ನಂಗೆ ಅನ್ಸುತ್ತೆ ಒಂದು ಹತ್ತರಿಂದ ಹದಿನೈದು ಕೆಜಿ ಸಣ್ಣ ಆಗಿದ್ದೀರಾ ನೀವು ಅಂತ ಹೇಳಿ.
ನಾನು ವೇಟ್ ಆ್ಯಕ್ಚುಲಿ ಚೆಕ್ ಮಾಡೋಕೆ ಹೋಗಿಲ್ಲ, ಸಣ್ಣ ಆಗಿದ್ದಾರೆ ಅಂತ ಎಲ್ಲ ಅಮ್ಮ ಎಲ್ಲ ಹೇಳ್ತಾ ಇದ್ದಾರೆ, ನೀವು ಹೇಳ್ತಿದ್ದೀರಾ, ನನಗೂ ಅನ್ನಿಸ್ತಾ ಇದೆ.
ಹಾ ಹಾ
ಬಟ್ ಸಣ್ಣ ಆಗಿರೋದು ಒಳ್ಳೇದೇ ಅಲ್ವಾ? ಎಷ್ಟೊಂದು ನಾವೆಲ್ಲ ಎಷ್ಟು ಕಷ್ಟಪಡ್ತೀವಿ ವರ್ಕೌಟ್ ಮಾಡೋದಕ್ಕೆ.
ಹೌದೌದು. ಹಾ
ಒಂದು ಸ್ವಲ್ಪ ಗುಂಡು ಗುಂಡಕ್ಕಿದ್ದೆ ಅಲ್ಲಿ, ಒಂದು ಕೆಲವೊಂದು ಅಷ್ಟು ಮಾತುಗಳು, ಸ್ಟ್ರೆಸ್ಗಳು ಒಂದು ಒಂದು ಹಂತದವರೆಗೂ ಸಖತ್ತಾಗಿತ್ತು.
ಹ್ಮ್ ಹ್ಮ್ ಹಾ
ಅದಾದಮೇಲೆ ಒಂದಷ್ಟು ಏನೋ ಟೀಕೆಗಳು ಬರುತ್ತೆ ನಮ್ಮ ವಿರುದ್ಧ ಬಂದಾಗ ಒಂದು ಸ್ವಲ್ಪ ಡೌನ್ ಆಗಿದ್ದಿದ್ದೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಸ್ವಲ್ಪ ಮೆಂಟಲಿ ಸ್ಟ್ರೆಸ್ ಆಗಿದ್ದಿದೆ.
ಹ್ಮ್
ಫುಡ್ ಮೇಯ್ನ್, ನಾವು ಗ್ರಾಸರೀಸ್ಗೋಸ್ಕರ ಟಾಸ್ಕ್ ಆಡ್ತಿದ್ವಿ, ಅದ್ಭುತವಾಗಿ ಲಕ್ಸುರಿ ಗೆಲ್ ಲಕ್ಸುರಿ ಅಥವಾ ಅದ್ಭುತವಾಗಿ ಆಡ್ತಾ ಇದ್ವಿ.
ಹ್ಮ್ ಹೌದೌದು. ಹ್ಮ್ ಲೆಕ್ಕ ಅಂತೂ ಬರ್ತದೆ. ಲೆಕ್ಕ ಬರಲ್ವಾ ನಿಮ್ಗೆ?
ಅಲೋ, ಒಂದ್ ಮಿಸ್ಟೇಕ್ ಒಂದೇ ಆಗಿದ್ದು ನಂದು, ಒಂದೇ ಕಡೆ ಆಗಿದ್ದು.
ನಿಮ್ದೇ ಜಾಸ್ತಿ ಸಮಸ್ಯೆ ಅಲ್ಲ?
ಅದೇ ನಾನು ಹೇಳ್ದ್ನಲ್ಲ ಸ್ವಲ್ಪ ಲೋ ಆಗಿತ್ತು ಅಂತ, ಆ ವಾರದಲ್ಲಿ ಆಗಿದ್ದೆ ಅಷ್ಟೇ.
ಹಾ
ಅದಕ್ಕೂ ಮುಂಚೆ ನೋಡಿ ಎಲ್ಲ ಚೆನ್ನಾಗಿ ಲೆಕ್ಕ ಮಾಡ್ತಿದ್ದೆ, ಇಲ್ಲೆಲ್ಲ ಇವರೆಲ್ಲ ಟ್ಯಾಲಿ ಮಾಡುವಾಗ ಸಮ ಅಲ್ಲಿ ಮಿಸ್ಟೇಕ್ ಆಗ್ತಿತ್ತು ಅಷ್ಟೇ.
ಓಕೆ.
ನಾನು ಬರೆಯುವಾಗ ಫುಲ್ ಲೆಕ್ಕ ಮಾಡುವಾಗ ಎಲ್ಲ ಪರ್ಫೆಕ್ಟ್ ಆಗಿ ಇರ್ತಿತ್ತು.
ಹಾ
ಕೊನೆಯಲ್ಲಿ ಬರೆಯುವಾಗ ಇವ್ರು ಏನ್ ಮಾಡ್ಬಿಡೋರು, ಒಂದ್ ನಂಬರ್ ಚೇಂಜ್ ಆಗ್ಬಿಡೋದು.
ಹಾ ಹಾ
ಮೈಕಲ್ ಆ ರೀತಿ ಒಂದ್ಸಲಿ ಮಾಡಿದ್ದಾನೆ, ತನಿಷ್ ಆ ರೀತಿ ಒಂದ್ಸಾರಿ ಆಗಿದೆ.
ಹಾ
ಸುಮಾರು ಮಿಸ್ಟೇಕ್ಸ್ ಆಗಿ ಆಗಿದೆ. ಒಂದ್ ಹತ್ತು ಸಲಿ ಬರ್ದಿದ್ರೆ ಒಂದ್ ನಾಲ್ಕು ಮೂರ್ ಸಲಿ ಸಿಕ್ಕಿರ್ಬೋದು, ನಾಲ್ಕು ಸಲಿ ಸಿಕ್ಕಿರ್ಬೋದು ಅಷ್ಟೇ.
ಓಕೆ.
ಸೊ ಅದೇ ಆ ರೀತಿ ಸಿ ಲಕ್ಸುರಿ ಸಿಕ್ಕಿಲ್ಲ, ಲಕ್ಸುರಿ ಬೇಕಾಗಿತ್ತು, ಲಕ್ಸುರಿ ಸಿಕ್ಕಿಲ್ಲ. ಗ್ರಾಸರಿಲಿ ಬರೀ ಅರ್ಧಂಬರ್ಧ ಸಿಗ್ತಾ ಇತ್ತು.
ಚಪಾತಿ. ಹ್ಮ್
ಹ್ಮ್ ದಿನಕ್ಕೆ ಎರಡೇ ಚಪಾತಿ, ರಾತ್ರಿ ಎರಡೇ ಚಪಾತಿ, ಬೆಳಿಗ್ಗೆ ಎರಡೇ ಚಪಾತಿ, ಜೊತೆಗೆ ಮಧ್ಯಾಹ್ನದ ಹೊತ್ತು ಇಷ್ಟಿಷ್ಟು ರೈಸು.
ಹಾ ಹಾ
ಅಯ್ಯೋ, ನಾನು ಅಡುಗೆ ಮಾಡುವಾಗ್ಲೂ ಅಷ್ಟೇ ಮ್ಯಾನೇಜ್ ಮಾಡ್ಬೇಕಾಗಿತ್ತು. ನಾನು ನಾನು ಹೆಂಗ್ ಮಾಡಿದ್ದೀನಿ, ಹಾಂ ಹ್ಞೂ
ವಿನಯ್ ಒಳಗಿದು ವಿನಯ್ ಒಂದ್ ಮಾತು ಹೇಳ್ತಾರೆ, ನಾವೆಲ್ಲ ಸಣ್ಣ ಆಗಿದ್ದೀವಿ, ಇವ್ನು ಅಡಿಗೆ ಮನೇಲಿ ಇದ್ದು ಇದ್ದು ಚೆನ್ನಾಗಿ ತಿಂದ್ರು ಒಂದು ಕೆಜಿ ಸಣ್ಣ.
ಹ್ಞೂ ಹೆಂಗಿದ್ದೀನಿ ನೋಡಿ ನಾನು ಇವಾಗ.
ಇದ್ರಲ್ಲಿ ನಿಮ್ಗೆ ಗೊತ್ತಾಯ್ತು, ಗೊತ್ತಿತ್ತಾ ಮ್ಯಾಟ್ರು?
ಗೊತ್ತು, ನನ್ನ ಮುಂದೆನೇ ಹೇಳಿದಾನೆ.
ಇವ್ ಹೊರಗಡೆನೂ ಒಂದ್ಸತಿ ಕುತ್ಕೊಂಡು ಮಾತಾಡ್ತಾ ಹೇಳಿದ್ರು ಒಂದ್ ಕೆಜಿನೂ ಸಣ್ಣ ಆಗಿಲ್ಲ ಅಂತ ಹೇಳಿ.
ಹಾಂ,
ಎಸ್, ಅದೇನೆ ಇವಾಗ ನೋಡಕ್ ನೋಡಕ್ ಆಗ್ತಿಲ್ಲ ನಿಮ್ನ.
ನೀವ್ ಏನ್ ಹೇಳ್ತೀರಿ ಹೇಳಿ ಇವಾಗ?
Yes, Chamarajanagar to Mysuru, Mysuru to Bengaluru, Bengaluru to cinema Ranga, cinema Ranga to Bigg Boss, ಇಷ್ಟು ಜರ್ನಿ.
hmm
ನಿಮ್ಮ ಜರ್ನಿಯಲ್ಲಿ ಬಡವ್ರ ಮಕ್ಕಳು ಬೆಳಿಬೇಕಯ್ಯ. ಅದರಲ್ಲೂ ನೀವು ಯಾವಾಗ ನಿಮ್ಮ ತಂಗಿ ಜೊತೆ ಒಂದು ವಿಡಿಯೋ ಕಾಲಲ್ಲಿ ಮಾತಾಡಿದ್ರು, ಅದು ಅಂತೂ ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಜನ ಇನ್ನೂ ಪ್ರೀತಿ ಕೊಡೋದಕ್ಕೆ ಸಾಧ್ಯ ಆಯಿತು. ಬಡವ್ರ ಮನೆ ಹುಡುಗ ಗೆಲ್ಲಬೇಕು ಅಂತ ಹೇಳಿ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದಾಯ್ತು, ಫೋಟೋಗಳು ವೈರಲ್ ಆಯಿತು, ಎಲ್ಲರ ಸ್ಟೇಟಸ್ಗಳಲ್ಲೂ ಕೂಡ ನಿಮ್ಮ ತಂಗಿಯ ಫೋಟೋ, ನಿಮ್ಮ ಫೋಟೋ ಕೂಡ ಕಾಣಿಸ್ತು.
ಹ್ಮ್
ಅಲ್ಲೂ ಕೂಡ ನೀವು ಗೆದ್ರಿ. ಸೊ ಆ ವಿಚಾರವನ್ನ ಶೇರ್ ಮಾಡ್ಕೊಳ್ಳೋದಾದ್ರೆ.
ತುಂಬ ಕಷ್ಟಪಟ್ಟಿದ್ದಿದೆ ಒಂಬತ್ತು ವರ್ಷ ಜರ್ನಿ ಒಂದು ಸ್ಥಾನ ಗಳಿಸೋದಕ್ಕೋಸ್ಕರ. ಈ ಒಂದು ಜಾಗ ಏನಿದೆ ನಾನು ಗಳಿಸಿದ್ದೀನಿ ಜನರ ಮನಸ್ಸಲ್ಲಿ, it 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 has taken a lot of struggle.
ಹ್ಮ್
ಇವ ಈ ಈ ನಿನ್ನೆನೂ ಏನೋ ಯಾವುದೋ ಒಂದು ವಿಷಯ ತುಂಬ ಟ್ರಾಲ್ ಮಾಡ್ತಿದ್ರಂತೆ, ದ್ಯಾಟ್ ಮನೆ ತುಂಬ ಚೆನ್ನಾಗಿದೆ ಏನೋ, ಅವ್ರು ಸುಮ್ಮನೆ ಯಾರ್ಯಾರಿಗೋ ವೋಟ್ ಮಾಡ್ಬಿಡ್ತಿದ್ದೆ ಅಂತೇನೋ ಹೇಳಿದ್ರಂತೆ.
ಹ್ಮ್
ನಾನು ಆ ರೀತಿ ಮಾತಾಡೋರ್ಗೆ ಹೇಳೋದಿಷ್ಟೇ, that that is also my house only. ನಮ್ಮ ಮಾಮವ್ರ ಮನೆ ಅದು, ಊರಲ್ಲಿರೋ ಮನೆ.
ಹ್ಮ್ ಹೌದು ಹೌದು.
ಇದು ನಾನು ಬಾಡಿಗೆ ಮನೆ, ನನ್ನ ಸ್ವಂತ ಮನೆ ಏನಲ್ಲ.
ಹ್ಮ್
ಮೂರು ತಿಂಗಳು ನಾನು ಏನು ಬಿಗ್ ಬಾಸ್ ಮನೇಲಿದ್ದೆ, ಇದ್ರ ಬಾಡಿಗೆನೂ ಕೊಟ್ಟಿಲ್ಲ, ಓನರ್ಸ್ ಪಾಪ ತಡ್ಕೊಂಡಿದ್ದಾರೆ.
ಹ್ಮ್
ಇದೊಂದು ಸಣ್ಣ ಕ್ಲಾರಿಟಿ ಅಷ್ಟೇ. ಆ್ಯಂಡ್ ನಾನು ಆಗಲೇ ಹೇಳಿದಾಗೆ ಸುಮಾರು ಸ್ಟ್ರಗ್ಲಿಂಗ್ ಇದೆ ನನ್ನ ಜರ್ನಿಯಲ್ಲಿ. ಬಡವ್ರ ಮಕ್ಕಳು ಗೆಲ್ಲಬೇಕು, ಬಡವ್ರ ಮಕ್ಕಳು ಯಾವತ್ತೂ ಗೆಲ್ಲಬೇಕು, ಎದ್ದು ನಿಂತ್ಕೋಬೇಕು.
ಬೆಳಿಬೇಕು. ಹ್ಮ್ ಹ್ಮ್
ಒಂದು ಲೈಫಲ್ಲಿ ಯಾವತ್ತೂ don't give up ಅನ್ನೋ ಒಂದು ಆ್ಯಟಿಟ್ಯೂಡ್ ಇಟ್ಕೋಬೇಕು.
ಹ್ಮ್
ಅವ್ರ ಮೇಲೆ ಅವ್ರಿಗೆ ಕಾನ್ಫಿಡೆನ್ಸ್ ಇರಬೇಕು.
ಹ್ಮ್
ನಾನು ಏಲೇ ಇದ್ದರೂ ಹೊಡಿತೀನಿ, ನಿಂತ್ಕೊಂಡು ಹೊಡೆದೇ ಹೊಡಿತೀನಿ ಅನ್ನೋ ಕಾನ್ಫಿಡೆನ್ಸ್ ಇದ್ದರೆ ಇವತ್ತಲ್ಲ ನಾಳೆ ಅಲ್ಲ ನಾಳಿದ್ದು ಹಾಗೆ ಆಗುತ್ತೆ, ಅದೇನಾದರೂ ಸರಿ.
ಹ್ಮ್.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.